ಸಂಸತ್ ಭವನದಲ್ಲಿ ಭಾರಿ ಭದ್ರತಾ ವೈಫಲ್ಯ ಎದುರಾಗ್ತಾ ಇದೆ. ಮರ ಏರಿ ಸಂಸತ್ ಭವನವನ್ನ ಪ್ರವೇಶಿಸಿದ್ದಾನೆ ಆ ವ್ಯಕ್ತಿಯೊಬ್ಬ. ಮರದ ಸಹಾಯದಿಂದ ಸಂಸತ್ ಭವನವನ್ನ ಪ್ರವೇಶ ಮಾಡಿರುವಂತದ್ದು ಅಭದ್ರತೆ ಕಾಡ್ತಾ ಇದೆ. ಅಕ್ರಮವಾಗಿ ಸಂಸತ್ ಪ್ರವೇಶಿಸಿದ್ದಾನೆ ಅನಾಮಿಕ ವ್ಯಕ್ತಿ. ಸಂಸತ್ನ ಗರುಡ ದ್ವಾರದವರೆಗೆ ಪ್ರವೇಶಿಸಿದ್ದಾನೆ ಆ ವ್ಯಕ್ತಿ. ಅನಾಮಿಕ ವ್ಯಕ್ತಿಯೊಬ್ಬ ಮರದ ಸಹಾಯದಿಂದ ಸಂಸತ್ ಭವನವನ್ನೇ ಪ್ರವೇಶ ಮಾಡಿದ್ದಾನೆ. ಎಷ್ಟು ಅಭದ್ರತೆ ಇದೆ ನೋಡಿ. ರೈಲ್ ಭವನ ಕಡೆಯಿಂದ ಸಂಸತ್ ಭವನಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು. ಬೆಳಗ್ಗೆ 6:30 ಸುಮಾರಿಗೆ ಸಂಸತ್ ಪ್ರವೇಶಿಸಿದ್ದಾನೆ ಆ ಅನಾಮಧೇಯ ವ್ಯಕ್ತಿ. ಅನಾಮಿಕನನ್ನ ಕೂಡಲೇ ವಶಕ್ಕೆ ಪಡೆದುಕೊಂಡಿದೆ ಖಾಕಿ ಪಡೆ. ಶಂಕಿತನನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ಕೂಡ ನಡೆಸ್ತಾ ಇರುವಂತದ್ದು. ಸಂಸತ್ ಭವನದಲ್ಲಿ ಭಾರಿ ಭದ್ರತಾ ವೈಫಲ್ಯ ಎದುರಾಗ್ತಾ ಇದೆಯಾ ಅನ್ನುವಂತಹ ಬಹುದೊಡ್ಡ ಅನುಮಾನ ಪ್ರಶ್ನೆ ಮೂಡ್ತಾ ಇರುವಂತದ್ದು. Because ಮರವನ್ನ ಏರಿ ಸಂಸತ್ ಭವನವನ್ನ ಪ್ರವೇಶಿಸಿದ್ದಾನೆ ಅನಾಮಿಕ ಒಬ್ಬ ವ್ಯಕ್ತಿ. ಮರದ ಸಹಾಯದಿಂದ ಸಂಸತ್ ಭವನವನ್ನ ಪ್ರವೇಶಿಸಿರುವಂತದ್ದು. ಅಕ್ರಮವಾಗಿ ಸಂಸತ್ ಪ್ರವೇಶಿಸಿರುವಂತಹ ಈ ವ್ಯಕ್ತಿಯನ್ನ ಪೊಲೀಸರು ಸದ್ಯಕ್ಕೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಳಗ್ಗೆ 6:30 ಸುಮಾರಿಗೆ, 6:30 ಸುಮಾರಿಗೆ ಸಂಸತ್ ಪ್ರವೇಶಿಸಿದ್ದಾನೆ ಅನಾಮಧೇಯ. ಸಂಸತ್ನ ಗರುಡ ದ್ವಾರದವರೆಗೂ ಕೂಡ ಪ್ರವೇಶವನ್ನ ಮಾಡಿದ್ದಾನೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಸಂಸತ್ ಭವನ. ಆ ಸಂಸತ್ ಭವನದ ಗರುಡ ದ್ವಾರ ಏನಿದೆ, ಆ ಗರುಡ ದ್ವಾರದವರೆಗೂ ಕೂಡ ಆ ಅನಾಮಧೇಯ ವ್ಯಕ್ತಿ ಪ್ರವೇಶವನ್ನ ಮಾಡಿದ್ದಾನೆ. ಮರದ ಸಹಾಯದಿಂದ ಪ್ರವೇಶವನ್ನ ಮಾಡಿರುವಂಥದ್ದು. ಸೊ ಇದೀಗ ಆತನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಂಸತ್ ಭವನದಲ್ಲಿ ಭಾರೀ ಭದ್ರತಾ ವೈಫಲ್ಯ ಎದ್ದು ಕಾಣಿಸ್ತಾ ಇರುವಂಥದ್ದು. ಹೇಗೆ ಆತ ಅಲ್ಲಿಗೆ ಬಂದ, ಯಾಕಾಗಿ ಒಳಕ್ಕೆ ಹೋದ, ಆಫ್ಟರ್ ಮರದ ಸಹಾಯದಿಂದ, ಅಂದ್ರೆ ಅಷ್ಟು ಇನ್ಸೆಕ್ಯೂರಿಟಿ ಇತ್ತ ಅಲ್ಲಿ ಅನ್ನುವಂತಹ ಎಲ್ಲಾ ಪ್ರಶ್ನೆಗಳು ನಮ್ಗೀಗ ಮೂಡುತ್ತೆ. ಆ ಅನಾಮಧೇಯ ವ್ಯಕ್ತಿ ಯಾಕಾಗಿ ಹೋಗಿದ್ದ ನಿಜಕ್ಕೂ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಪೊಲೀಸರು ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇವತ್ತು ಮುಂಜಾನೆ ಬೆಳಗ್ಗೆ 6:30 ಸುಮಾರಿಗೆ ಪ್ರವೇಶವನ್ನ ಮಾಡಿರುವಂತದ್ದು. ಗರುಡ ದ್ವಾರದವರೆಗೂ ಕೂಡ ಹೋಗಿದ್ದಾನಂತೆ. ಕೂಡಲೇ ಆತನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆ ಶಂಕಿತನನ್ನ ಸದ್ಯಕ್ಕೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಭದ್ರತಾ ವೈಫಲ್ಯ ಎದ್ದು ಕಾಣಿಸ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಯಾರ ವ್ಯಕ್ತಿ, ಯಾಕಾಗಿ ಗರುಡ ದ್ವಾರದವರೆಗೂ ಪ್ರವೇಶ ಮಾಡ್ದ, ಪೊಲೀಸರ ವಿಚಾರಣೆ ಮೇಲೆ ಏನೆಲ್ಲ ಬಾಯ್ಬಿಟ್ಟಿದ್ದಾನೆ, ಮಾಹಿತಿ ಇದೆಯಾ ಅಭಿಷೇಕ್?
ಈಗ ಹೇಳಿ ಅಂದ್ರೆ ಅಲ್ಲಿ ಪ್ರಮುಖವಾಗಿ ಸಂಸತ್ ಅಧಿವೇಶನ ನಡೆದಿರುವಂತಹ ಸಂದರ್ಭದಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಸಂಸತ್ ಭವನ ಪ್ರವೇಶಿಸಿರ್ತಕ್ಕಂತ ಪ್ರಸಂಗ ತಡವಾಗಿ ಬೆಳಕಿಗೆ ಬಂದಿದೆ. ಇಷ್ಟಕ್ಕೂ ಆತ ಸಂಸತ್ ಭವನ ಪ್ರವೇಶ ಮಾಡಿದ್ದಾದ್ರೂ ಹೇಗೆ, ಆತನ ಉದ್ದೇಶ ಏನೆಂಬುದು ಇನ್ನೂ ಕೂಡ ಮಾಹಿತಿ ಬಂದಿಲ್ಲ. ಸದ್ಯಕ್ಕೆ ಏನೋ ದೆಹಲಿ ಅಂದ್ರೆ ಸಾಕಷ್ಟು ಒಂದು ರಾಜಕೀಯ ನಾಯಕರು, ಸಾಕಷ್ಟು ಒಂದು ಇಡೀ ದೇಶವೇ ನೋಡ್ತಾ ಇರ್ತಕ್ಕಂತ ಒಂದು ಸ್ಥಳ ಆಗಿರುತ್ತೆ. ಅಂತ ಒಂದು ಸ್ಥಳದಲ್ಲಿ ಅನಾಮಿಕ ವ್ಯಕ್ತಿ ಅಚಾನಕ್ ಆಗಿ ದೆಹಲಿ ಒಂದು ಸಂಸತ್ ಭವನ ಪ್ರವೇಶ ಮಾಡಿದ್ದಾನೆ ಅಂದ್ರೆ ಅಲ್ಲಿ ಭದ್ರತಾ ಒಂದು ಸೆಕ್ಯೂರಿಟಿ ಹೇಗಿರುತ್ತೆ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ಒಂದು ಕಡೆ ವಿಪಕ್ಷಗಳು ನಿರಂತರವಾಗಿ ಹೋರಾಟ ಮಾಡುವಂತ ಒಂದು ಸ್ಥಳ ಆಗಿರುತ್ತೆ, ಸರ್ಕಾರಗಳು ಕೂಡ ಅಲ್ಲಿ ಪ್ರಮುಖವಾಗಿ ಆಡಳಿತ ನಡೆಸುವಂತ ಒಂದು ಪವಿತ್ರ ಸ್ಥಳ ಆಗಿರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಯಾವುದೋ ಒಬ್ಬ ಅನಾಮಧೇಯ ವ್ಯಕ್ತಿ ಅಲ್ಲಿ ಒಂದು ಪ್ರವೇಶ ಮಾಡ್ತಾನೆ ಅಂದ್ರೆ ಸಾಕಷ್ಟು ಒಂದು ಚರ್ಚೆಗೆ ಇದೀಗ ಕಾರಣ ಆಗ್ತಿದೆ. ಹೀಗಾಗಿ ಆತನ ಪತ್ತೆ, ಮೂಲ ಪತ್ತೆ, ಯಾಕಂತಂದ್ರೆ ಈ ಹಿಂದೆ ಕೂಡ ಹಲವು ಬಾರಿ ಸಂಸತ್ ಅಧಿವೇಶನ ಮೇಲೆ ದಾಳಿ ಮಾಡುವಂತ ಒಂದು ಪ್ರಸಂಗಗಳು ಕೂಡ ನಾವು ನೋಡ್ತಾ ಇರ್ಬೋದು. ಇಂತಹ ಒಂದು ಸಂದರ್ಭದಲ್ಲಿ ಈ ವ್ಯಕ್ತಿ ಅಚಾನಕ್ ಆಗಿ ಸಂಸತ್ ಭವನಗೆ ಪ್ರವೇಶ ಕೊಟ್ಟಿರುವಂತದ್ದು ಸಹಜವಾಗಿ ಒಂದಷ್ಟು ಪೊಲೀಸರಿಗೆ ಒಂದಷ್ಟು ಸಾಕಷ್ಟು ಒಂದು ಅನುಮಾನ ವ್ಯಕ್ತಪಡಿಸುತ್ತೆ. ಹೀಗಾಗಿ ಪೊಲೀಸರು ಈಗಾಗಲೇ ಸಂಬಂಧಪಟ್ಟಂತ ಏನು ಆತ ಹೇಗೆ ಒಂದು ಸಂಸತ್ ಅಧಿವೇಶನ ಪ್ರವೇಶ ಮಾಡ್ದ, ಮಾಹಿತಿಗಳ ಪ್ರಕಾರ ಆತ ಏನು ಬೆಳಿಗ್ಗೆ 6:30ರಲ್ಲಿ ಪ್ರಮುಖವಾಗಿ ರೈಲ್ ಭವನ ಕಡೆಯಿಂದ ಸಂಸತ್ ಭವನಕ್ಕೆ ಎಂಟ್ರಿ ಕೊಡ್ತಾನೆ. ಅದಾದ ನಂತರ ಏನು ಪ್ರಮುಖವಾಗಿ ಅಲ್ಲಿಂದ ಏನು ಪೊಲೀಸರನ್ನ ಕಂಡು ಅಲ್ಲಿಂದ ಪರಾರಿ ಆಗ್ತಾನೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹೀಗಾಗಿ ಆತನ ಒಂದು ಏನು ಮೂಲ ಒಂದು ಮಾಹಿತಿಯನ್ನ ಪೊಲೀಸರು ಈಗಾಗಲೇ ತನಿಖೆ ನಡೆಸಿದ್ದಾರೆ. ತನಿಖೆ ವೇಳೆ ಒಂದಷ್ಟು ಮಾಹಿತಿಗಳನ್ನ ಪತ್ತೆ ಹಚ್ಚುವಂತ ಒಂದು ಕೆಲಸ ದೆಹಲಿ ಪೊಲೀಸರಿಂದ ಆಗ್ತಿದೆ. ಹೀಗಾಗಿ ಸಾಕಷ್ಟು ಒಂದು ಇಡೀ ದೇಶವನ್ನ, ಇಡೀ ಒಂದು ಆಡಳಿತಗಳ ಒಂದು ಭದ್ರಕೋಟೆ ಆಗಿರ್ತಕ್ಕಂತ ಏನು ಸಂಸತ್ ಭವನದಲ್ಲಿ ಈ ರೀತಿ ಅನಾಮಯ ವ್ಯಕ್ತಿ ಎಂಟ್ರಿ ಕೊಟ್ಟಿರ್ತಕ್ಕ ಎಷ್ಟು ಮಟ್ಟಿಗೆ ಸರಿ ಅಂತ ಒಂದು ಪ್ರಶ್ನೆಗಳು ಕೂಡ ಇದೀಗ ಸರಿ ಆಗ್ತಿದೆ. ಹೀಗಾಗಿ ವಿರೋಧ ಪಕ್ಷಗಳು ಕೂಡ ಸರ್ಕಾರದ ಇಲ್ಲಿ ಭದ್ರತಾ ವೈಫಲ್ಯ ಹೆಚ್ಚಾಗಿದೆ, ಪೊಲೀಸರು ಕೂಡ ಇಲ್ಲಿ ಯಾವುದೇ ರೀತಿಯ ಒಂದು ಸಮರ್ಪಕವಾದಂತ ಒಂದು ವ್ಯವಸ್ಥೆನ ಮಾಡ್ಕೊಳ್ತಿಲ್ಲ ಅಂತ ಒಂದಷ್ಟು ಟೀಕೆಗಳು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಸಾಕಷ್ಟು ಒಂದು ಪ್ರಶ್ನೆಗೆ ಸದ್ಯಕ್ಕೆ ಕಾರಣ ಆಗ್ತಿದೆ ರೋಜಾ.
Okay, all right, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.